Hello everyone, welcome back to my channel. ಇದು ಮದುವೆ ದಿನದ vlog ಆಗಿರುತ್ತೆ. ನಮ್ಮ ಕಡೆ ಬೆಳಗ್ಗೆ ಟೈಮು ಅಷ್ಟೇ ಮತ್ತೊಂದು ಸಲ ಅರ್ಶಿನ ಶಾಸ್ತ್ರ ಮಾಡ್ತಾರೆ. ನಾನು ಮದುವೆ ಧಾರೆಗೋಸ್ಕರನೇ ಗೋಲ್ಡ್ ಕಲರ್ ಸೀರೆ ತೊಗೊಂಡಿದ್ದೆ. ಒಂಥರ ಕನ್ಫ್ಯೂಷನ್ನಲ್ಲಿದ್ದೆ. ಫಸ್ಟ್ ಅರ್ಶಿನ ಶಾಸ್ತ್ರಕ್ಕೆ ಎಲ್ಲೋ ಸೀರೆ ಉಟ್ಕೊಂಡು ಆಮೇಲೆ ಈ ಥರ ಗೋಲ್ಡ್ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಎಲ್ಲರೂ ಹೇಳಿದರು ಅರ್ಶಿನ ಶಾಸ್ತ್ರ ಆದಮೇಲೆ ಜಾಸ್ತಿ ಹೊತ್ತು ಟೈಮೇ ಸಿಗಲ್ಲ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ನಾನು ಗೋಲ್ಡ್ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದೆ. ಬೆಳಗ್ಗೆ ಟೈಮ್ ಅರ್ಶಿನ ಶಾಸ್ತ್ರದಲ್ಲೂ ಅಷ್ಟೇ ಐದು ಗಿತ್ತಿಯರಾದವರು ಎಲ್ಲರಿಗೂ ಅರ್ಶಿನ ಶಾಸ್ತ್ರ ಮಾಡಬೇಕಾಗತ್ತೆ. ಈ ಅರ್ಶಿನ ಶಾಸ್ತ್ರದಲ್ಲಿ ಏನು ಡಿಫ್ರೆನ್ಸು ಅಂದರೆ, ಮದುವೆ ಹುಡುಗ ಹುಡುಗಿ ಜೊತೆ ಹುಡುಗನ ಅಮ್ಮ, ಹುಡುಗನ ತಂಗಿ, ಹಾಗೆ ಹುಡುಗಿ ಅಕ್ಕ ತಂಗಿ ಆಗೋರು ಅಥವಾ ಯಾರು ಪ್ರೆಗ್ನೆಂಟ್ ಇರೋರು ಅವ್ರ ಕಡೆಯವರು ಯಾರು ಈ ಥರ ಶಾಸ್ತ್ರದಲ್ಲಿ ಕುತ್ಕೋಬೋದು. ಈ ಶಾಸ್ತ್ರ ಆದಮೇಲೆ ಸುರುಗಿ ನೀರು ಹಾಕೋ ಶಾಸ್ತ್ರ ಇರುತ್ತೆ. ಒಂದೊಂದು ಕಡೆ ಶಾಸ್ತ್ರ ಒಂದೊಂದು ಕಡೆ ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಕಡೆ ನೋಡಿ ಈ ಥರ ಇರುತ್ತೆ. ಅರ್ಶಿನ ಶಾಸ್ತ್ರದ್ದು ನೀಟಾಗಿ ವೀಡಿಯೋಸು, ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡ್ವಿ. ಇದಾದಮೇಲೆ ಅರ್ಶಿನ ಶಾಸ್ತ್ರ ಎಲ್ಲ ಆದಮೇಲೆ ಎಲ್ಲರೂ ಬೇರೆಯವ್ರಿಗೆಲ್ಲ ಅರ್ಶಿನನೂ ಹಾಕ್ತಾರೆ. ಒಂಥರ ಹೋಳಿ ಹಬ್ಬದಲ್ಲಿ ಬಣ್ಣ ಆಡ್ತಾರಲ್ಲ, ಆ ಥರ ಇಲ್ಲಿ ಅರ್ಶಿನನೂ ಆಡ್ತಾ ಇರ್ತಾರೆ ನಮ್ಮ ಕಡೆ. ಸೊ ಕೇರ್ಫುಲ್ ಆಗಿರಬೇಕು. ನಾನು ಬೇರೆ ಗೋಲ್ಡ್ ಕಲರ್ ಸೀರೆನೇ ಹಾಕೊಂಡು ಬಂದುಬಿಟ್ಟಿದ್ದೆ. ಸೀರೆನಾದ್ರು ಕಲೆ ಆಗಿಬಿಟ್ರೆ ಏನು ಮಾಡೋದು ಅನ್ನೋ ಟೆನ್ಷನ್ ಒಂದು ಕಡೆ. ಬಟ್ ಏನಾದರೂ ಆಗಲಿ, ಬೇಕಿದ್ರೆ ಡ್ರೈ ಕ್ಲೀನ್ ಆದರೂ ಮಾಡ್ಸೋಣ ಅಂತ ಹೇಳಿ ಧೈರ್ಯದಿಂದ ಗೋಲ್ಡ್ ಕಲರ್ ಸೀರೆನೇ ಹಾಕೊಂಬಂದಿದ್ದೀನಿ. ಶಾಸ್ತ್ರ ಬೆಳಗಿನ ಜಾವ 6 ಗಂಟೆಲೇ ಇರುತ್ತೆ ಅಂತ ಹೇಳಿದರು. ಹಾಗೂ ಹೀಗೂ ಮಾಡಿಕೊಂಡು ಒಂದು 7 ಗಂಟೆ 7:30 ಅಷ್ಟೊತ್ತಿಗೆ ಈ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಆಯಿತು. ಈ ಅರ್ಶಿನ ಶಾಸ್ತ್ರ ಎಲ್ಲ ಆದಮೇಲೆ ನಾವೆಲ್ಲ ಐದು ಗಿತ್ತೀರು ಹೋಗಿ ಆ ಮಡಿಕೆಗಳೇನಿರುತ್ತಲ್ಲ, ಹಿಂದಿನ ದಿವಸ ಪೂಜೆ ಮಾಡಿರ್ತೀವಲ್ಲ, ಅದರಲ್ಲಿ ನೀರು ತಗೊಂಬಂದು ಇಲ್ಲಿ ಸುರುಗಿಗೋಸ್ಕರ ನೀರನ್ನ ಕಾಯಿಸ್ತಾ ಇರ್ತಾರೆ. ಸುರುಗಿ ಅಂದರೆ ನೆಕ್ಸ್ಟ್ ನಿಮಗೆ ಅರ್ಥ ಆಗತ್ತೆ ಏನು ಅಂತ. ಈ ಥರ ಮಣೆಗಳನ್ನ ಹಾಕಿರ್ತಾರೆ. ಆಮೇಲೆ ಸುತ್ತ ದಾರ ಬೇರೆ ಕಟ್ತಾರೆ. ಆಮೇಲೆ ನಾವೆಲ್ಲ 5 ಜನನು ನಾವು ತಂದಿರೋ ನೀರನ್ನು ಈ ಥರ ಕಾಯಕ್ಕೆ ಏನಿಟ್ಟಿರ್ತಾರಲ್ಲ ನೀರು, ಅದರಲ್ಲಿ ಹಾಕಬೇಕಾಗಿರುತ್ತೆ. ಒಬ್ಬೊಬ್ಬರಾಗಿ ಬಂದು ನೀರನ್ನ ಹಾಕ್ತಾ ಇದ್ದೀವಿ. ಇದೆಲ್ಲ ಹಾಕಿದ್ಮೇಲೆ ಇವ್ರದ್ದಿನ್ನೂ ಅರ್ಶಿನ ಶಾಸ್ತ್ರದ್ದು ಫೋಟೋ ಶೂಟ್ ಮುಗ್ದಿರಲಿಲ್ಲ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ವಿ. ಕೆಲವರೆಲ್ಲ ಅರ್ಜೆಂಟ್ ಮಾಡ್ತಾ ಇದ್ರು. ಬಟ್ ಇದೆಲ್ಲ ಶಾಸ್ತ್ರಗಳಾಗೋದು ಒಂದೇ ಸಲ ಅಲ್ವಾ. ಒಂದು ಕಡೆ ಈ ಥರ ಕಳಶ ಎಲ್ಲ ಪೂಜೆ ಮಾಡಿ ಗಣಪತಿ ಲಕ್ಷ್ಮಿ ಎಲ್ಲ ಪೂಜೆ ಮಾಡಿದ್ರು. ನೆಕ್ಸ್ಟ್ ಹೊರಗೆ ಬಂದ್ವಿ. ಹೊರಗೆ ಬಂದಮೇಲೆ ಇಲ್ಲೇ ಸುರುಗಿ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ ಈ ಥರ ಗಂಡು ಮದುವೆ ಹುಡುಗ ಹುಡುಗಿ, ಆಮೇಲೆ ಹುಡುಗನ ಅಮ್ಮ ತಂಗಿ, ಹುಡುಗಿನ ಅಕ್ಕ ತಂಗಿ ಯಾರು ಇದ್ದರೆ, ಆಮೇಲೆ ಪ್ರೆಗ್ನೆಂಟ್ ಇರೋರು ಯಾರು ಇದ್ದರೆ ಈ ಥರ ಕೂರಿಸಿ ಹೊರಗಡೆನೆ ಈ ಥರ ನೀರು ಹಾಕ್ತಾರೆ. ಈ ಥರ ಮಣೆ ಮೇಲೆ ಕೂರಿಸಿ ಆಮೇಲೆ ಸುತ್ತ ನಾವು ತಂದಿರೋ ಮಡಿಕೆಗಳನ್ನ ಸುತ್ತ 4 ಜನ ಇಟ್ಕೊಂಡಿರ್ತಾರೆ. ಈ ಥರ ಸುರುಗಿ ಆದಮೇಲೆ ಇವರೆಲ್ಲ ಬಟ್ಟೆ ಚೇಂಜ್ ಮಾಡ್ಕೊಂಡ್ಮೇಲೆ ಮತ್ತೆ ಕೆಲವೊಂದಷ್ಟು ಶಾಸ್ತ್ರಗಳನ್ನ ಮಾಡ್ತಾರೆ.
ದುರ್ಗಿ ಎಲ್ಲ ಆದಮೇಲೆ ಈ ಥರ ಮದುಮಗನ ಹತ್ತಿರ ಇರೋ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಅಲ್ಲಿ ಆರತಿ ಮಾಡಿ ಅವನಿಗೆ ಬಾಸಿಂಗ ಎಲ್ಲ ಕಟ್ತಾರೆ. ಆಮೇಲೆ ಹುಡುಗಿ ಧಾರೆ ಸೀರೆ ಹಾಗೆ ಇಲ್ಲಿ ಒಂದು ಗಂಟಿದೆಯಲ್ಲ, ಇದನ್ನು ಲಗ್ನದಕ್ಕಿ ಗಂಟು ಅಂತ ಹೇಳ್ತೀವಿ. ಇದನ್ನು ಅಷ್ಟೇ ಪೂಜೆ ಮಾಡಿ ಎಲ್ಲರೂ ಆರತಿ ಮಾಡಿ ಹುಡುಗನಿಗೆ ವಿಭೂತಿ ಕುಂಕುಮ ಎಲ್ಲ ಹಾಕಿ ಅವನಿಗೆ ಕೂರಿಸಿ ಅಲ್ಲೇ ಬಾಸಿಂಗ ಹಾಕ್ತಾರೆ. ನೋಡ್ತಾ ಇರ್ಬೋದು, ಈ ಥರ ಹುಡುಗನಿಗೆ ಬಾಸಿಂಗ ಕಟ್ತಾ ಇದ್ದಾರೆ. ಹುಡುಗನಿಗೆ ಬಾಸಿಂಗ ಕಟ್ಟಿದ ಮೇಲೆ ಹುಡುಗಿ ಬಾಸಿಂಗನ ಮತ್ತು ಹುಡುಗಿ ಧಾರೆ ಸೀರೆನ ಎಲ್ಲ ತಗೊಂಡು ಮನೆಗೆ ಹೋಗಬೇಕಾಗಿರುತ್ತೆ. ಅದಕ್ಕೂ ಮುಂಚೆ ಹುಡುಗನಿಗೆ ಮಾವ ಆಗೋರೆ ಹೊತ್ಕೊಂಡು ಮನೆವರೆಗೂ ಕರ್ಕೊಂಡು ಹೋಗಬೇಕು. ಈ ಥರ ನಮ್ಮ ಕಡೆ ಶಾಸ್ತ್ರ ಇರುತ್ತೆ. ಇವರು ನೋಡಿ ಹುಡುಗನ ಮಾವ, ಅವರು ಅವ್ರನ್ನ ಹೆಗಲ ಮೇಲೆ ಹೊತ್ಕೊಂಡು ಕರ್ಕೊಂಡು ಬರಬೇಕು ಮನೆ ರೀಚ್ ಆಗೋವರೆಗೂ, ಅಥವಾ ನಾವು ಮಂಟಪದಲ್ಲಿ ಮದುವೆ ಮಾಡ್ತಿದ್ರೆ ಅಲ್ಲಿವರೆಗೂ ಈ ಥರ ಹೊತ್ಕೊಂಡೇ ಬರಬೇಕು. ಇದು ಒಂಥರ ಡಿಫ್ರೆಂಟ್ ಶಾಸ್ತ್ರ ಅಂತ ಕೆಲವ್ರಿಗೆ ಅನ್ಸ್ಬೋದು, ಬಟ್ ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತಾರೆ. ನನಗಂತೂ ಎಲ್ಲ ಶಾಸ್ತ್ರಗಳಲ್ಲಿ ಇನ್ವಾಲ್ವ್ ಆಗಿ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಆಮೇಲೆ ಮದುವೆ ಹುಡುಗ ಹುಡುಗಿ ಈ ಥರ ಮದುವೆ ಧಾರೆಗೋಸ್ಕರ ರೆಡಿಯಾಗಿ ಬಂದರು. ಈಗ ಹುಡುಗಿಗೆ ಬಾಸಿಂಗನ ಕಟ್ತಾ ಇದ್ದಾರೆ.
ಕಾಶ್ಮೀರ ವಸತೆ ಕನ್ಯಾ ಲಂಕಯಾಮುನತೆ ವರ ಅಕಟ ವಿಕಟಸ್ಥೈವ ಗುರು ಸನ್ನಿಧಾನೋ ಕಂಕಣಂ ಧಾರಯಾಮಿ.
ಹೌದು, ಕೈಯನ್ನು ಒತ್ತಿ ಹಾಕಿಬಿಡಿ. ಹಸ್ತ ಮಸ್ತಕ ಪೂಜೆ ಮಾಡ್ತೀರಿ. ಆ ಚರಿಗೆ ಇತ್ಲಾಗ.
ನಮೋ ನಮಃ. ಭವೇ ಭವೇನಾತಿ ಗೋಸೋದ್ವಾಯ ನಮಃ. ಸದ್ಯೋ ಜಾತ ಮಂತ್ರ ಶುದ್ಧೋದಕಂ ಸ್ನಾಪಯಾಮಿ. ಓಂ ಸರ್ವಕಾಲುಷೇನಾಯ ಪರಿಪೂರ್ಣ ಸುಖಾತ್ಮನೆ ಮಧುಪರ್ಕಂ ಮಹಾದೇವಂ ಕಲ್ಪಯಾಂ ಪ್ರಸಾಮಿ. ವದವರ ಹಸ್ತಮಸ್ತಕ ಸನ್ನಿಧಾನೋ ಪಂಚಾಮೃತಾಭಿಷೇಕಂ ಸ್ಥಾಪಯಾಮಿ. ಹರ ಓಂ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಸ್ಮೃತಾತ್ ವದವರ ಹಸ್ತಮಸ್ತಕ ಸನ್ನಿ ಭಸ್ಮಂ ಧಾರಯಾಮಿ. ಅಕ್ಷತಾನ್ ಧವಲಾನ್ ದಿವ್ಯಾಸ್ತ್ರಾನ್ ತಂಡುಲಮಿಶ್ರಿತಾನ್ ಅರ್ಪಯಾಮಿ ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರ. ಅಕ್ಷತಂ ಸಮರ್ಪಯಾಮಿ. ಹರಿದ್ರಚೂರ್ಣ ಸಂಯುಕ್ತಂ ಕುಂಕುಮಂ ಕಾಮದಾಯಕಂ ವರವಸ್ತ್ರಾಲಂಕಾರ ಭೂಷಿತಂ ವಧುವರಹಸ್ತಮಸ್ತಕ ಸನ್ನಿಧಾನ ಅರಿಶಿಣ ಕುಂಕುಮಂ ಧಾರಯಾಮಿ. ತ್ರಿದಲಂ ತ್ರಿಗುಣ ತುಭ್ಯಂ ಶಿವಲೋಕ ಜಿಗೀರ್ಷಾಯ ವಿಶ್ವಂಭರ ಸರ್ವಭೂತ ಸಾಕ್ಷಾಣಿ ಸರ್ವದೇವತಾ ಇಮಾಂ ಕನ್ಯಾಂ ಪ್ರದರ್ಶಾಮಿ ಶಂಭೋ ಪ್ರೀತಿಕರಾಯ ಚ. ಶಿವಣ್ಣರ ಇದನ್ನ ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರ್ತವ್ಯಂ. ನೀವು ನಾತಿ ಚರಾಮಿ ಅನ್ರಿ.
ನಾತಿ ಚರಾಮಿ.
ಅನ್ರಿ.
ನಾತಿ ಚರಾಮಿ.
ಅಂದ್ರೆ?
ನಾತಿ ಚರಾಮಿ. ನಾತಿ ಚರಾಮಿ.
ಬಿಡರಿ.
ಹರ ಓಂ ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣ ದಾಸ್ಯಾಮಿ ತುಭ್ಯಂ ಶಿವಲೋಕದಿಗಿ ಶುಶ್ರೂಷಾಂ ಕನ್ಯಾದಾನಂ ಭೂತಂ ಮಧುಪರ್ಕಂ ಕರಿಷ್ಯಾಮಿ ನಮಃ.
ಕನ್ಯಾದಾನ ನಿಮ್ಮ ಸರ್ವಕಾಲುಷೀನಾಯ ಪರಿಪೂರ್ಣ ಸುಖಾತ್ಮನೆ ಮಧುಪರ್ಕ ಮಹಾದೇವಂ
ಫೇಸ್ ತೋರಿಸ್ರಿ ಒಂದು.
ಭಗೋ ಮೇ ಅನ್ಬೆ ಭಗೋ ಮೇ ಕಾಮಂ ಸಮೃದ್ಧಾಂ ಶ್ರಿಯೋ ಮೇ.
ಸಮೃದ್ಧಾತಂ. ಶ್ರೇಯೋ ಮೇ ಕಾಮ ಸಮೃದ್ಧ್ಯಾತಂ ಯಶೋ ಮೇ ಕಾಮ ಋತೇನ ಅಧಿಸೋಮ ಅಧಿಶ್ರಿತ ಭಗೋ ಮೇ ಕಾಮ ಸಮೃದ್ಧ್ಯಾತಂ ಯಜ್ಞೋ ಮೇ ಕಾಮ ಸಮೃದ್ಧ್ಯಾತಂ ಶ್ರೇಯೋ ಮೇ ಕಾಮ ಸಮೃದ್ಧ್ಯಾತಂ ಯಶೋ ಮೇ ಕಾಮ ಸಮೃದ್ಧ್ಯಾತಂ ಪ್ರಜಾ ಮೇ ಕಾಮ ಸಮೃದ್ಧ್ಯಾತಂ ಧರ್ಮೋ ಮೇ ಕಾಮ ಸಮೃದ್ಧ್ಯಾತಃ.
ಶ್ರೀ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೆ ಜೀವ.
ಇನ್ನೊಂದ್ ಸ್ವಲ್ಪ ನಿಂದೆ ಇದು ಯಾರು ಫೋನ್? ಇಲ್ಲ, ಅಷ್ಟೇ ಇಲ್ಲ, ಅಷ್ಟೇ ಇಲ್ಲ.
ಈಗ ಅಲ್ಲೇ ಕಟ್ಟೆಲ್ಲ.
ಬರ್ರಿ, ಒಬ್ರು ಬರ್ರಿ ಈಗ.
ಕಂಡೆ ಮಾಣಿಕದಂತ ಅನಕ ನೀ ಅನ್ಬೆ. ಪಂಚಪದೇ ಷಷ್ಠಪದೇ ಸಪ್ತಪದೇ ವಧೋರೋ ಪಾದೋದ್ದಾತ್ಮನ ಮಾಚರೇತಃ. ನೀನು ಕಾಲ್ ತಗೋರಮ್ಮ, ಪಾದ ಹಿಡ್ಕೊಂಡು.
ಈ ಧಾರೆ ಆದಮೇಲೆ ನೆಕ್ಸ್ಟು ರಿಸೆಪ್ಷನ್ಗೋಸ್ಕರ ರೆಡಿ ಆಗಬೇಕು ಅಂತ ಬೇಗ ಬೇಗನೆ ಹೋಗಿ ತಿಂಡಿ ತಿನ್ಕೊಂಡು ನಾನು ನನ್ನ ಕಸಿನ್ ಇಬ್ಬರೂ ಬೇಗನೆ ಹೋಗಿ ರೆಡಿ ಆದ್ವಿ. ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಬಂದಳು. ನಾನು ನನ್ನ ಮಗಳಿಗೋಸ್ಕರ ಈ ಥರ ಟ್ವಿನ್ನಿಂಗ್ ಔಟ್ಫಿಟ್ನ ರೆಡಿ ಮಾಡಿಸಿದ್ದೆ. ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ಅದಾದಮೇಲೆ ಮದುವೆ ಫಂಕ್ಷನ್ಗೆ ಹೋದ್ವಿ. ಅಲ್ಲೇ ಸ್ವಲ್ಪ ಎಲ್ಲ ರಿಲೇಟಿವ್ಸ್ ಜೊತೆ ಮಾತಾಡಿ ಫೋಟೋಸ್ ಎಲ್ಲ ತೊಗೊಂಡು ಆಮೇಲೆ ಮತ್ತೆ ಊರಿಗೆ ಹೋಗೋ ಟೈಮ್ ಆಗಿ ಹೋಯಿತು. ಮದುವೆ ಶಾಸ್ತ್ರಗಳಂತೂ ನನಗಂತೂ ತುಂಬಾ ಇಷ್ಟ, ತುಂಬ ಎಂಜಾಯ್ ಮಾಡಿದೆ. ಈ ವಿಡಿಯೋ ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.